ಇದು ಕರುಣಾಜನಕ ಸ್ಥಿತಿ. ಇಲ್ಲಿನ ಸ್ಥಿತಿ ನೋಡಿದರೆ ಹೊಟ್ಟೆ ಚುರುಗುಟ್ಟುತ್ತೆ. ಇಷ್ಟೆಲ್ಲ ವರ್ಷ ಆರಿಸಿ ಬರುತ್ತಿರುವ ನಮ್ಮ ರಾಜಕಾರಣಿಗಳು ಇಲ್ಲೇಕೆ ಕಾಳಜಿ ವಹಿಸುತ್ತಿಲ್ಲ ಎನ್ನುವ ನೋವು ಕಾಣುತ್ತದೆ. ಈ ಸನ್ನಿವೇಶ ನೋಡಿದರೆ ನಾವೇಕೆ ಇಷ್ಟೊಂದು ಮುಂದುವರೆದ ಕಾಲದಲ್ಲಿಯೂ ಇಷ್ಟೇಕೆ ಹಿಂದಿದ್ದೇವೆ ಎನ್ನುವ ಪ್ರಶ್ನೆ ನಮ್ಮನ್ನ ಕಾಡುತ್ತದೆ. ಕಾಲು ಮುರಿತಕ್ಕೊಳಗಾದ ವೃದ್ಧೆಯನ್ನ ಬಿದಿರಿನ ಗಳದಲ್ಲಿ ಸಾಗಿಸಿದ ಕತೆ ಇದು. ಹೌದು, ಇದು ತುಂಬಾ ದೂರದ್ದೇನಲ್ಲ. ಇದು ನಮ್ಮ ಶಿರಸಿಯಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿರುವ ಶಿರುಗುಂಜಿ ಮತ್ತು ಮಸ್ಕಿ ಗ್ರಾಮದ ಜನರ ನಿಜವಾದ ಕತೆ. ಈ ಭಾಗದ ಜನರಿಗೆ ಸ್ವಾತಂತ್ರ್ಯ ಬಂದು 75 ವರ್ಷವಾದರೂ ಇದುವರೆಗೂ ಸರಿಯಾದ ರಸ್ತೆ ಇಲ್ಲ. ರಸ್ತೆ ಇಲ್ಲ ಎಂಬ ಕಾರಣಕ್ಕೆ ಇಲ್ಲಿ ಯಾರಿಗೆ ಏನೇ ಅನಾಹುತವಾದರೂ, ಆರೋಗ್ಯ ಕೈಕೊಟ್ಟರು, ವಯಸ್ಸಾದ ಹೌದು, ಇದೆಂತ ದುರ್ದೈವ ನೋಡಿ. ನಾವು ಚಂದ್ರಲೋಕವನ್ನೇ ನೋಡಿದವರು, ಅಂದರೆ ಅಷ್ಟೊಂದು ಮುಂದುವರೆದ ದೇಶ. ಇನ್ನೇನು ಸೂರ್ಯನ ಹತ್ತಿರಕ್ಕೆ ಹೋಗಲು ಸಿದ್ಧತೆ ನಡೆಸುತ್ತಿದ್ದೇವೆ. ಆದರೆ ಇಲ್ಲಿನ ಪರಿಸ್ಥಿತಿ ನೋಡಿದರೆ ಅದೆಲ್ಲ ಸುಳ್ಳು ಎನಿಸದಿರದು. ಈಗಲಾದರೂ ಹೊಸ ಶಾಸಕರು ಈ ಬಗ್ಗೆ ಗಮನಹರಿಸುತ್ತಾರೆನ್ನುವ ವಿಶ್ವಾಸದಲ್ಲಿ ಶಿರುಗುಣಿ ಮಸ್ಕಿ ಗ್ರಾಮಸ್ಥರಿದ್ದಾರೆ. ಯಾವುದಕ್ಕೂ ಶಾಸಕರು ಅಲ್ಲಿಗೊಮ್ಮೆ ಖುದ್ದಾಗಿ ಭೇಟಿ ನೀಡಿ ಈ ವಿಚಾರವಾಗಿ ದಿಟ್ಟ ಕ್ರಮ ಕೈಗೊಳ್ಳುವುದು ಉತ್ತಮ ಎನ್ನುವುದು ಈ ಸುದ್ದಿ ನೋಡಿದವರ ಅಭಿಪ್ರಾಯವಾಗಬಹುದು.